ఏ వైర్లు ఉన్నాయి భద్రమా. Wire wire wire. ಜೈ ಬಲೋ ಗಣೇಶ್ ಮಹಾರಾಜ್ ಕೆ.
ತಾತ್ಪಾಳ್ಯ ಶ್ರೀರಾಮ್ ಯುವಕರ ಬಳಗದಿಂದ ಏನು ವರ್ಷ ವರ್ಷ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿ ಈ ವರ್ಷ ತುಂಬ ವಿಜೃಂಭಣೆಯಿಂದ ಈ ಸಲ ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡಿರ್ತೀವಿ. ಇದು ನಮ್ಮ ವಾರ್ಡ್ ನಂಬರ್ 1ನ ಶ್ರೀರಾಮ ಯುವಕ ಸಂಘ ಅಂದರೆ ಭಜನೆ ಮನೆ 1ನೇ ಕ್ರಾಸ್ ವತಿಯಿಂದ 6ನೇ ವರ್ಷದ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅದ್ದೂರಿ ಆಚರಣೆ 6ನೇ ವರ್ಷದ್ದು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಎಲ್ಲ ನಮ್ಮ ತಾತ್ಪಾಳ್ಯದ ಯುವಕರು ತುಂಬ ಉತ್ಸಾಹದಿಂದ ಈ ಒಂದು ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡು ಏನು ನಮ್ಮ ಗಣೇಶನ ಆಶೀರ್ವಾದ ಪಡೆಯೋದ್ರಲ್ಲಿ ಎಲ್ಲ ಊರಿನ ಇತರೆ ಏನು ವಾರ್ಡ್ಗಳಲ್ಲಿ ಗಣೇಶ ಏನು ಸ್ಥಾಪನೆ ಇದ್ದಾರೆ ಅದಕ್ಕಿಂತ ವಿಭಿನ್ನವಾಗಿ ಸ್ಥಾಪಿಸಿ ಆ ವಾರ್ಡ್ ನಂಬರ್ 1ನ ಘನತೆಯನ್ನು ಎತ್ತಿಡಿದಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ವಾರ್ಡ್ ನಂಬರ್ 1 ಏನು 1ನೇ ಕ್ರಾಸಲ್ಲಿ ಏನು ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಇದು ದಿವಸ ದಿವಸ ಅಭಿವೃದ್ಧಿ ಆಗ್ತಾ ಇದೆ, ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಈ ಸಲ ಅಂತೂ ಸುಮಾರು ಒಂದು 2.5 ಲಕ್ಷ ವೆಚ್ಚ ಮಾಡಿ ಪರ್ಮನೆಂಟ್ ಆಗಿ ಒಂದು ಶೆಡ್ ನಿರ್ಮಾಣ ಮಾಡಿಕೊಂಡು ಆ ಶೆಡ್ಗೆ ಸ್ಪೀಕರ್ಗಳನ್ನೆಲ್ಲ ಅಳವಡಿಸಿ ಲೈಟಿಂಗ್ ಮಾಡಿಸಿ ಮತ್ತು ನಮ್ಮ ಭಜನೆ ಮನೆಗೆ ಒಂದು ಪೇಂಟಿಂಗ್ ಎಲ್ಲ ಮಾಡಿಸಿ ಈ ಗಣೇಶ ಹಬ್ಬ ಆಚರಣೆ ಸಮಿತಿ ವತಿಯಿಂದ ನಮ್ಮ ಗಣೇಶ ಹಬ್ಬನ ಏನು ನಾವು ಹೆಂಗೆ ಆಚರಣೆ ಮಾಡಬೇಕು ಅಂತ ತೋರಿಸಿ ಒಂದು ಹೊಸ ಒಂದು ನಿದರ್ಶನವನ್ನು Mulbagal ಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಶ್ರೀರಾಮನವಮಿಗೆ ಯಾವಾಗಲೂ ನಾವು ಬಣ್ಣ ಬಳಿತೀವಿ ರಾಮ ಮಂದಿರಕ್ಕೆ, ಆದರೆ ಈ ಸಲ ಒಂದು ಗಣೇಶ ಹಬ್ಬಕ್ಕೆ ತುಂಬ ಡೆಕೋರೇಟಿವ್ ಆಗಿರಲಿ ಅಂತ, ಅದ್ದೂರಿಯಾಗಿ ಕಾಣಿಸ್ಲಿ ಅಂತ ನಾವು ಈ ಸಲ ಗಣೇಶ ಹಬ್ಬಕ್ಕೆ ಕೂಡ ಸುಣ್ಣ ಬಣ್ಣ ಬಳಿದು ಗಣೇಶನ ಒಂದು ಏನು ಅವರ ಕೃಪೆಗೆ ಪಾತ್ರರಾಗಿದ್ದೀವಿ ನಾವೆಲ್ಲ. ತಾತ್ಪಾಳ್ಯದ ಯುವಕರು ಈ ಸಲ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಇದಕ್ಕೆಲ್ಲ
ದೊಡ್ಡವರು ಎಲ್ಲರೂ
ಈ ಎಲ್ಲರೂ ಸಹ ಏನ್ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಹೆಸರು ಹೆಸರು ಹೇಳಕ್ಕೂ ಹೋದ್ರೆ ತುಂಬಾ ದೊಡ್ಡದಾಗತ್ತೆ ಲಿಸ್ಟು. ಅದರಲ್ಲಿ ಪ್ರಮುಖವಾಗಿ ಮುರಳಿ ಅವರು, ಉಮಾ ಅವರು, ಮತ್ತೆ ಶಿವ ಅವರು, ಮತ್ತೆ ಹಿರಿಯರು ಹಿರಿಯರಾದಂಥ ನಮ್ಮ ಮಣ್ಣಣ್ಣ ಅವರು, ಬಾಬಣ್ಣ ಅವರು, ಮತ್ತೆ ನಮ್ಮ ಏರಿಯಾದ ಕೌನ್ಸಿಲರ್ ಆಗಿರ್ತಕ್ಕಂಥ ಸಂದೀಪ್ ಅವರು, ಎಲ್ಲ ಯುವಕರು, ಇಂಥವರು ಅಂತಿಲ್ಲ, ಎಲ್ಲ ಯುವಕರು ಸಹ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಪ್ರೋತ್ಸಾಹ ನೀಡಿದ್ದಾರೆ. ನಾನು ಶ್ರೀರಾಮ ಭಜನೆ ಮಂದಿರ ಮತ್ತು ಗಣೇಶ ಹಬ್ಬ ಆಚರಣೆ ಸಮಿತಿ ಪರವಾಗಿ
ಜಾಸ್ತಿ ಮಾಡಿದ ನಮ್ಮ ಶಿವಣ್ಣ.
ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಜೈ ಬೋಲೋ ಗಣೇಶ್ ಮಹಾರಾಜ್. ಮಂಗಲ ಮೂರ್ತಿ ಜೈ ಬೋಲೋ ವಿದ್ಯಾ ಗಣಪತಿ.